ನಂದು ಊಟದ ಊಟ ವಿಡಿಯೋ ಮಾಡೋದೇ ಹೋಗುತ್ತೆ ನನಗೆ.
ವಿಡಿಯೋಗಿಂತ ಆಸೆ ಮಾಡಿದ್ನ.
ಅದೇನ ಆ ಥರ.
ಅದು ಕತ್ಲಾದ್ರೆ ಪೂಜಾ ಅದು ರೌಂಡ್ ಸರ್ಕಲ್ ಮಾಡುತ್ತೆ.
ಹ್ಮ್.
ಅದನ್ನೇ ಈಗ ನೋಡಿ. ಹಾಯ್ ಹಲೋ ಸ್ವೀಟಾರ್ಟ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಒಂದು ಮಾಮೂಲಿ ಅಂದರೆ ನಾನು ಏನೇನು ಕೆಲಸ ಮಾಡ್ತೀನಿ ದಿನಚರಿ ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನಚರಿ ಹೇಗಿರುತ್ತೆ ಅಂತ ನೋಡೋಣ. ಮಾರ್ನಿಂಗ್ ಎದ್ದು ವಾಕಿಂಗು ಯೋಗ ಎಲ್ಲ ಮುಗ್ದಿದೆ. ಸೊ ಇವಾಗ ಮನೆ ಕ್ಲೀನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಕಿಚನ್ ಕ್ಲೀನ್ ಮಾಡಿ ಸ್ವಲ್ಪ ಜೊತೆಗೆ ಕೆಳಗಡೆ ಸ್ವಲ್ಪ ಕ್ಲೀನ್ ಮಾಡಬೇಕು. ಕೆಳಗಡೆ ಸ್ವಲ್ಪ ಗಲೀಜಾಗಿದೆ, ಅಕ್ಕಿ ಬೇರೆ ಖಾಲಿಯಾಗಿದೆ. ಅದಕ್ಕೆ ಅದು ಕ್ಲೀನ್ ಮಾಡಿ ಅಕ್ಕಿ ಡಬ್ಬಲ್ಲ ಅಕ್ಕಿ ಹಾಕಿಡಬೇಕು. ಸೊ ಅದು ಫಸ್ಟ್ ಪ್ರೋಸೆಸ್ ಮುಗಿಸೋಣ ಬನ್ನಿ. ಇವತ್ತು ಹೆಂಗೆ ಕಿಚನ್ ಕ್ಲೀನ್ ಮಾಡ್ತೀನಿ ಅಂತ ನಾನು ನಿಮಗೆ ಸ್ವಲ್ಪ ತೋರಿಸ್ತೀನಿ. Okay okay done, let's start video. First ಇದು ಶೆಲ್ಫ್ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಎಲ್ಲರೂ ಸ್ವಲ್ಪ ಸ್ವಲ್ಪ ಗಲೀಜಾದಾಗಲೇ ಕ್ಲೀನ್ ಮಾಡಿಕೊಂಡ್ರೆ ಮನೆ ನೀಟಾಗಿರುತ್ತೆ. ಸೊ ಹಾಗಾಗಿ ನಾನಿವಾಗ ಫಸ್ಟ್ಗೆ ಇದು ಶೆಲ್ಫ್ ಕ್ಲಿಯರ್ ಮಾಡ್ಕೊಳ್ಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಲ್ಲ ದಿನಸಿ ಹಾಗಾಗೆ ಇದೆ. ಸೊ ಹಾಗಾಗಿ ಇವತ್ತು ಇಲ್ಲಿರೋದೆಲ್ಲ ಅಂದರೆ ಖಾಲಿ ಮಾಡಲ್ಲ, ಬಟ್ ಅದ್ರ ಸಮೇತನೇ ತೊಳೆದು ಒರೆಸ್ಬಿಟ್ಟು ಇಡ್ತೀನಿ. ಆಮೇಲೆ ಮೇಲ್ಗಡೆದು ಇದು ಎರಡು ಕ್ಲೀನ್ ಮಾಡಿ ಒರೆಸಿ ರೆಡಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇವತ್ತೊಂದು ಆ್ಯಸ್ ಎ ಫ್ರೆಂಡ್ ಗೃಹ ಪ್ರವೇಶ ಇದೆ, ಅಲ್ಲಿಗೆ ಬೇರೆ ಹೋಗಬೇಕು. ನೈಟ್ ಹೋಮ ಇದೆ, ನಾಳೆ ಗೃಹ ಪ್ರವೇಶ ಇರೋದ್ರಿಂದ ಅಲ್ಲಿಗೆ ಬೇರೆ ಹೋಗಬೇಕು, ಅದೊಂದಿದೆ. ಸೊ ನಾನಿವಾಗ ಸದ್ಯಕ್ಕೆ ಇದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಅಲ್ಲ, ಸೊ ಇವತ್ತು ಕೆಲಸ ಜಾಸ್ತಿನೇ ಇರುತ್ತೆ. ಆದ್ರೂ ನಾನು ಸ್ವಲ್ಪ ರಿಸ್ಕಿ ತೊಗೊಳ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ನನಗೆ ಯಾಕೋ ಬಾಕ್ಸ್ ಎಲ್ಲ ಡಬ್ಬಿಗಳೆಲ್ಲ ಅಂಟಂಟಾಯಿತು ಅಂತಂದರೆ ತುಂಬ ಬೇಜಾರಾಗುತ್ತೆ ನನಗೆ. ಸೊ ಅದಕ್ಕೋಸ್ಕರ ಎಲ್ಲ ಉಜ್ಜಿ ತೊಳೆದು, ಹೆಣ್ಮಕ್ಳಂದರೆ ಎಕ್ಸ್ಪ್ರೆಷಲ್ಲಿ ಅದೆಲ್ಲ ಮಾಮೂಲಿ ಮನೇಲಿ ಇರುತ್ತೆ. ಸೊ ನಾನಂತೂ ಸ್ವಲ್ಪ ಅತಿಯಾಗಿ ಮಾಡ್ತೀನಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಮನೇಲೆಲ್ಲ ಬೈತಾ ಇರ್ತಾರೆ, ನೀನು ತುಂಬ ಕ್ಲೀನ್ ಕ್ಲೀನ್ ಅಂತ ಇರ್ತೀಯ ಅಂತ. ಸೊ ನಮ್ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಸೊ ನಾನು ಇವತ್ತು ಹೆಂಗೆ ಏನು ಅಂತ ನೋಡುವ ಬನ್ನಿ. ಕಿಚನ್ ಸ್ವಲ್ಪ ಮತ್ತೆ ಕ್ಲೀನ್ ಮಾಡಲೇಬೇಕು ಅಂತ ಇವತ್ತು ನಾನು ಪ್ರಿಪೇರ್ ಆಗಿದ್ದೀನಿ. ಸೊ ಫಸ್ಟಿಗೆ ಒಂದು ಬಕೆಟಲ್ಲಿ ಬಟ್ಟೆ ಹಾಕಿ ನೀರು ತೊಗೊಬಿಡುವ. ಏನಕ್ಕೆ ಅಂತಂದರೆ ಬಕೆಟಲ್ಲಿ ನೀರು ತಗೊಳ್ಳಿಲ್ಲ ಅಂತಂದರೆ ಕ್ಲೀನಿಂಗ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ತೊಗೊಳ್ಳುವ ಬಟ್ಟೆ ಬೇಕು. ಸೊ ಕಾಟನ್ ಬಟ್ಟೆನ ಹುಡುಕ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ಕಾಟನ್ ಬಟ್ಟೆ ಇಲ್ಲಾಂದರೆ ಎಲ್ಲಿ ಕ್ಲೀನ್ ಮಾಡಿದ್ರು ಸರಿ ಕ್ಲೀನ್ ಆಗಲ್ಲ. ಕಾಟನ್ ಬಟ್ಟೆ ಮೈನ್ಲಿ ಬೇಕಾಗಿರೋದು. ಹಳೆ ಬಟ್ಟೆಗಳಲ್ಲಿ ಕಾಟನ್ ಬಟ್ಟೆ ಇದೆಯಾ ಅಂತ ಹುಡುಕ್ತಾ ಇದ್ದೀನಿ. ಕಾಟನ್ ಕ್ಲಾತ್ ಸಿಕ್ತಂದ ತಕ್ಷಣವೇ ಸ್ವಲ್ಪ ಈಸಿಯಾಗಿ ಮನೆ ಕ್ಲೀನ್ ಮಾಡ್ಬೋದು. ಹಾಗಾಗಿ ಇಟ್ಟಿರ್ತೀನಿ ಸಾಮಾನ್ಯವಾಗಿ ಬಟ್ಟೆಗಳನ್ನ. ಸೊ ಸಿಕ್ಕಿದೆ, ಇದೊಂದು ಸಿಕ್ಕಿದೆ, ಇದೊಂದು ಸಿಕ್ಕಿದೆ. ಎಲ್ಲ ವರ್ಷಕ್ಕೆ ಇದ್ರಲ್ಲಿ ಒರೆಸ್ತೀನಿ. ಇದನ್ನು ನೀರಿಗೆ ಹಾಕೊಳ್ತೀನಿ. ಬನ್ನಿ, ನೀರು ತೊಗೊಂಡು ನೀರಿಗೆ ಒಂದು ಸ್ವಲ್ಪ ಕಂಫರ್ಟ್ ಹಾಕೊಂಡು kitchen round one round kitchen clean ಮಾಡ್ಕೊಳ್ಳೋಣ ಅಂತ ನಂಗೆ ನಿನ್ನೆಯಿಂದ ಅನಿಸಿತ್ತು. ಇವತ್ತು ಅದನ್ನು ಬಾತ್ರೂಮ್ ಕ್ಲೀನ್ ಮಾಡಬೇಕು ಇವತ್ತು. ಅದೆರಡು ಕೆಲಸ ಅಟ್ ಎನಿ ಕಾಸ್ಟ್ ಇವತ್ತು ಮುಗಿಸ್ಲೇಬೇಕಂತ ಅಂದ್ಕೊಂಡಿದ್ದೀನಿ. ಮುಗಿಸುವ. ಈ ಸದ್ಯಕ್ಕೆ ಇದನ್ನು ಬಾಕ್ಸ್ ಒರ್ಸೋದು ಇದ್ರ ಮೇಲೆ ಹಾಕಿರ್ತೀನಿ. ಅಲ್ಲಿ ನೀರು ತುಂಬೋಷ್ಟ್ರೊಳಗೆ ಈ ಬಾಕ್ಸ್ಗಳನ್ನ ಕ್ಲೀನ್ ಮಾಡ್ಕೊಳ್ಳುವ. ಇವಾಗ ಯಾವ್ದ್ಯಾವ್ದ್ರಲ್ಲಿ ಇಲ್ಲ ಅದರಲ್ಲಿ ಫುಲ್ ತೊಳಿತೀನಿ, ಯಾವ್ದಾದ್ರಲ್ಲಿ ಇದೆ ಅದನ್ನು ಹಂಗೆ ಮುಚ್ಚಳ ಸಮೇತನೇ ತೊಳೆದ್ಬಿಟ್ಟು ಹಾಗೆ ಇಡ್ತೀನಿ ಅಂತಲೇ ಹೇಳ್ಬೋದು. ಎಂತಕ್ಕೆ ಅಂದರೆ ಅದು ತೆಗೆದು ತೊಳೆದು ಇವಾಗ ಮಳೆ ಬೇರೆ ಇದೆಯಲ್ಲ, ಸೊ ಸ್ವಲ್ಪ ರಿಸ್ಕಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಇವಾಗ ಹಿಂಗೆ ತೊಳಿತಾ ಇದ್ದೀನಿ. ತೊಳೆದು ಹಿಂಗೆ ಜೋಡಿಸ್ಕೊಳ್ಳುವ.
ಅಡುಗೆ ಮನೆ ನೀವು ಎಲ್ಲರೂ ಕ್ಲೀನಾಗಿ ಇಟ್ಟಿರ್ತೀನಿ ಅಂತೀರಲ್ಲ, ಸೊ ನಾನಿರೋ ಕ್ಲೀನಿಂಗ್ ಇಡೋ ರೀತಿ ಅಂದರೆ ವೀಕ್ಲಿ ಒನ್ಸ್ ಕ್ಲೀನ್ ಮಾಡೋದು ಆ ಥರ ಎಲ್ಲ ಮಾಡ್ಕೊಳ್ತೀನಿ. ಆವಾಗ ನೀಟಾಗಿರುತ್ತೆ. ಮಂತ್ಲಿ ನಿಮಗೆ ಟೈಮ್ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒಂದು ಸರಿನಾದರೂ ಕ್ಲೀನ್ ಮಾಡ್ಕೊಳ್ಬೇಕು. ಆವಾಗ ಕ್ಲೀನಾಗಿರುತ್ತೆ ಮನೆ. ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟನೇ. ನೋಡಿ, ಈ ಥರ ತೊಳೆದು ಇಲ್ಲೇ ಜೋಡಿಸ್ಕೊತೀನಿ ನಾನು, ಎಲ್ಲೂ ಹೊರಗಡೆ ತಗೊಂಡೋಗಲ್ಲ. ಏನಕ್ಕೆ ಅಂತಂದರೆ ಮಳೆ ಇರೋ ಟೈಮಲ್ಲಿ ಹೊರಗಡೆ ಎಲ್ಲ ತಗೊಂಡೋಗಿ ಸರ್ಕಸ್ ಮಾಡಿ ತಗೊಬಂದು ಒಳಗಡೆ ಇಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇಲ್ಲೇ ಇಟ್ಕೊಂಡ್ಬಿಡ್ತೀನಿ. ಒಂದೊಂದು ಒಂದೊಂದೇ. ಇವತ್ತು ಮೂರು ಶೆಲ್ಫು, ಆಮೇಲೆ ಅಕ್ವಾಗಾರ್ಡು, ಆಮೇಲೆ ಕೆಳಗಡೆ ಅಕ್ಕಿ ಖಾಲಿ ಆಗಿರೋದ್ರಿಂದ ಅದೊಂದು ಅಷ್ಟು ಕ್ಲೀನ್ ಮಾಡಬೇಕಂತ ಇವತ್ತು ಅಂದ್ಕೊಂಡಿದ್ದೀನಿ ನಾನು. ಸೊ ಬನ್ನಿ ಪಟ ಪಟ ಅಂತ ಕ್ಲೀನ್ ಮಾಡುವ, ಆಮೇಲೆ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಫ್ರೆಂಡ್ಸ್ ನೋಡಿ, ಇದು ಇದು ಮತ್ತು ಇದು ಎರಡು ಕ್ಲೀನ್ ಆಯಿತು. ಇದೆರಡು ಕ್ಲೀನ್ ಆದಮೇಲೆ ನಾನು ಬಂದು ಇಲ್ಲಿ ಕೆಳಗಡೆ ಫುಲ್ ಎಲ್ಲ ತೆಗೆದ್ಬಿಟ್ಟಿದ್ದೀನಿ ನೋಡಿ. ಇಲ್ಲಿ ಇಲ್ಲೆಲ್ಲ ರಂಪ ಮಾಡಿಬಿಟ್ಟಿದ್ದೀನಿ. ಸೊ ಇದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ಮೊನ್ನೆಯಿಂದ ಅಂದ್ಕೊಳ್ತಾ ಇದ್ದೆ. ಸೊ ಇದನ್ನು ಕ್ಲೀನ್ ಮಾಡಿಕೊಂಡು ಅಕ್ಕಿ ಡಬ್ಬ ಎಲ್ಲ ತೊಳೆದಿಟ್ಟಿದ್ದೀನಿ. ಅಕ್ಕಿ ಹಾಕಿಟ್ರೆ ಕ್ಲೀನಾಗಿರುತ್ತೆ. ಹೆಣ್ಮಕ್ಳು ಯೂಸಲಿ ಮನೆ ಕ್ಲೀನ್ ಮಾಡಬೇಕಾದ್ರೆ ಪ್ರತಿ ಸರಿನೂ ನೀಟಾಗಿ ಎಲ್ಲ ಕಡೆ ಕ್ಲೀನಾಗಿ ಇಟ್ಕೊಂಡ್ರೆ ಕ್ಲೀನಾಗಿರುತ್ತೆ. ಕೆಲವ್ರು ಕೇಳ್ತಾ ಇರ್ತಾರೆ ನನ್ನ ಹೆಂಗೆ ನೀಟಾಗಿ ಇಡ್ತೀರಾ ಅಂತ. ಸೊ ನಂದು ಬಂದು ರೆಗ್ಯುಲರ್ ಇದೇ ಥರ ಇರುತ್ತೆ. ಮತ್ತು ಕಿಟಕಿಗಳನ್ನ ಒರೆಸೋದು, ಟೈಲ್ಸ್ ಒರೆಸೋದು, ಇವಾಗ ಅಕ್ವಾಗಾರ್ಡ್ ತೊಳೆಯೋದು, ಈ ಥರ ಎಲ್ಲ ಕೆಲಸಗಳನ್ನ ನಾನು ಸ್ವಲ್ಪ ಫ್ರೀ ಇರೋ ಟೈಮಲ್ಲಿ ಫ್ರೀ ಇರೋ ಟೈಮಲ್ಲಿ ಮಾಡಿ ಮಾಡಿ ಕ್ಲೀನಾಗಿ ಇಟ್ಕೊಳ್ತೀನಿ. ಸದ್ಯಕ್ಕೆ ಇವಾಗ ನಮ್ಮದು ಮಿಕ್ಸಿ ನೋಡಿ ಹೊಸ ಥರನೇ ಇದೆ. ಬಟ್ ನೋಡಿ ಹೊಸ ಥರನೇ ಮಿಕ್ಸಿ ಇದೆ, ಮಿಕ್ಸಿ ಏನಾಗಿಲ್ಲ. ಬಟ್ ಅದು ಮೋಟ್ರೇನೋ ಹೋಗಿದೆ. ಇವತ್ತು ಸಿಟಿಗೆ ತಗೊಂಡೋಗಿ ಇಲ್ಲ ಚೇಂಜ್ ಮಾಡಿಸ್ತೀನಿ, ಹೊಸ ತೊಗೊಬರ್ತೀನಿ. ಇಲ್ಲ ಅಂತಂದರೆ ಇದನ್ನೇ ರೆಡಿ ಮಾಡಿಸ್ತೀನಿ. ಎರಡರಲ್ಲಿ ಒಂದಂತೂ ಇವತ್ತು ಮಾಡ್ತೀನಿ. ಫಸ್ಟೇ ರೆಡಿ ಮಾಡಿಕೊಟ್ಟಿದ್ದು ದರಿದ್ರದವ್ರು ಯಾರೂ ಸರಿ ರೆಡಿ ಮಾಡಿಕೊಟ್ಟಿಲ್ಲ. ನನಗೆ ಮಿಕ್ಸಿ ಮೇಲೆ ಸೆಂಟಿಮೆಂಟ್ ಬೇರೆ ಇದೆ. ನಂದು ಫಸ್ಟ್ ಪೇಮೆಂಟಲ್ಲಿ ತಗೊಂಡು ಬಂದಿದ್ದಂಥದ್ದು ಮಿಕ್ಸಿ. ಸೊ ಇವತ್ತು ನೋಡುವ ಬನ್ನಿ, ಇಲ್ಲ ಮಿಕ್ಸಿ ತೊಗೊಬರೋಣ, ಇಲ್ಲ ಅಂದರೆ ಇದನ್ನು ಚೇಂಜ್ ಮಾಡಿಸೋ ಅಂತ ಪ್ಲಾನ್ ನನಗಿದೆ. ಸೊ ಇದನ್ನು ಹೊರಗಡೆ ಇಟ್ಬಿಡ್ತೀನಿ ಇವಾಗ ಕ್ಲೀನ್ ಮಾಡಬೇಕಾದ್ರೆ. ಬನ್ನಿ ಫ್ರೆಂಡ್ಸ್, ನೋಡಿ ಅಡುಗೆ ಮನೆ ಈ ರೀತಿಯಾಗಿ ಕ್ಲೀನಾಗಿದೆ. ಸೊ ಕಿಟಕಿ ಎಲ್ಲ ಒರೆಸಿದ್ದೀನಿ ಇವತ್ತು, ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಆಗಿದೆ, ಅದು ಈ ರೀತಿಯಾಗಿ ಕಾಣಿಸ್ತಾ ಇದೆ. ಹಾಗೆ ಇವತ್ತಿನ ಎಲ್ಲ ಮುಗಿಸಿ ಜೊತೆಗೆ ಪೂಜೆನೂ ಮುಗ್ದಿದೆ ನೋಡಿ, ಪೂಜೆನೂ ಮುಗ್ದಿದೆ. ಸೊ ಪೂಜೆನೂ ಮುಗಿಸಿ ಮನೆ ಕೆಲಸ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ದೇವಸ್ಥಾನದಿಂದ ಹಂಗೆ ಮಾಟ್ಗೋಗ್ಬೇಕು ಅನ್ನೋ ಪ್ಲಾನ್ ಇದೆ. ಸೊ ದೇವಸ್ಥಾನಕ್ಕೆ ಹೋಗಿ ಮಾಟ್ಗೋಗಿ ಬೇಕು ಏನೇನು ಬೇಕು ಎಲ್ಲ ತೊಗೊಂಡು ಬರಲ್ವಾ ಅಂತ ನಾನು ಮತ್ತು ಮಗಳು ಹೊರಟಿದ್ದೇವೆ. ಬನ್ನಿ ನೋಡುವ ನೆಕ್ಸ್ಟ್ ವೀಡಿಯೋ ಏನೇನಿರುತ್ತೆ ಅಂತ. ಕೆಲಸ ಮುಗಿಸೋಷ್ಟ್ರೊಳಗೆ ಸಾಕಾಯಿತು. ಇನ್ನಂತೂ ಪ್ಯಾಸೇಜಲ್ಲಂತೂ ಚಪ್ಪಲಿಗಳ ಸುರಿಮಳೆ ಅಂತಲೇ ಹೇಳ್ಬೋದು. ಸೊ ನಾನು ಅಡುಗೆ ಮಾಡಬೇಕು ಬಂದು, ಬನ್ನಿ ಮಾಡುವ.
ಫ್ರೆಂಡ್ಸ್, ಇನ್ನು ರೆಡಿಯಾಗಿ ನಾನು ಕೆಳಗಡೆ ಬಂದು ನಿಂತ್ಕೊಂಡು ಮಗಳಿಗೋಸ್ಕರ ವೆಯ್ಟ್ ಮಾಡಿದ್ದೀನಿ. ಅವಳು ಬಂದ ತಕ್ಷಣವೇ ಇನ್ನು ದೇವಸ್ಥಾನಕ್ಕೆ ಹೊರಡಬೇಕು ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದೀನಿ. ಸೊ ರಾಯರ ಮಠಕ್ಕೆ ಬಂದ್ವಿ. ರಾಯರ ಮಠ ಅಂತೂ ತುಂಬ ರೋ ಕ್ಯೂ ಇರುತ್ತೆ ಇವಾಗ, ತುಂಬಾ ತುಂಬ ಕ್ಯೂ ಇರುತ್ತೆ. ಮೊದಲು ಆ್ಯಕ್ಚುಲಿ ಇಷ್ಟೊಂದು ಕ್ಯೂ ಇರಲಿಲ್ಲ. ನಾವು ಎಷ್ಟೊತ್ತಾದರೂ ದೇವಸ್ಥಾನಕ್ಕೆ ಬಂದು ದೇವರನ್ನ ನೋಡ್ಕೊಂಡು ನಿಂತ್ಕೊಳ್ಬೋದಿತ್ತು. ಇವಾಗ ಎರಡು ಮೂರು ನಿಮಿಷಕ್ಕೆ ದೇವರಿಂದ ಎಕ್ಸಿಟ್ ಆಗಬೇಕಾಗುತ್ತೆ, ಅಷ್ಟು ರಶ್ ಇದೆ. ನೇಟಿವಲ್ಲಿ ಇರುವಂತಹ ಹಾಸನಲ್ಲಿ ರಾಯರ ಭಕ್ತರು ಯಾರಿದ್ದಾರೆ ಅವರಿಗೆಲ್ಲ ಗೊತ್ತಾಗುತ್ತೆ.
ಅಂತೂ ಇಂತೂ ದರ್ಶನ ಅಂತೂ ಮುಗೀತು. ಮತ್ತು ನೆಕ್ಸ್ಟ್ ಮಾರ್ಟ್ಗೆ ಬಂದ್ವಿ ಶಾಪಿಂಗ್ ಮಾಡೋಣ ಅಂತ. ಗ್ರಾಸರೀಸ್ ಎಲ್ಲ ಸ್ವಲ್ಪ ತೊಗೊಳ್ಬೇಕಿತ್ತು, ಎಲ್ಲ ಶಾಪ್ ಮಾಡಿದ್ವಿ. ಶಾಪ್ ಮಾಡಿ ಒಂದು ಜೊತೆ ಬಟ್ಟೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಥಿಂಕ್ ಮಾಡ್ತಾಯಿದ್ದೆ ನಾನು. ನಮ್ಮ ಬೇಬಿಗೋಸ್ಕರ ಒಂದು ಟೀ ಶರ್ಟ್ ಪ್ಯಾಂಟು. ಅದು ಬಟ್ಟೆ ಅಷ್ಟೊಂದು ನೋಡೋದಕ್ಕೆ ಕಾಂಬಿನೇಷನ್ ವೈಸ್ ಚೆನ್ನಾಗಿರಲಿಲ್ಲ, ಆದರೆ ತುಂಬ ಹೆವಿ ಕಾಸ್ಟ್ಲಿ ಅಂತ ಅನ್ನಿಸ್ತಾ ಇತ್ತು. ಸೊ ಮನೆಗಷ್ಟೇ ಗ್ರಾಸರಿ ತೊಗೊಂಡ್ವಿ ನಾವು. ಬಟ್ಟೆಗಳು ಯಾಕೋ ಯಾವುದು ಇಷ್ಟ ಆಗಲಿಲ್ಲ ಅಂತ ಅಂದ್ಬಿಟ್ಟು ಹಾಗೆ ಎಲ್ಲ ಪರ್ಚೇಸ್ ಮಾಡ್ಕೊಂಡು ನನ್ನ ಮಗಳು ಕೈಯಲ್ಲೇ ಇಟ್ಕೊಂಡಿದ್ದಾಳೆ, ಬಾಸ್ಕೆಟು ತೊಗೊಳ್ಳಿಲ್ಲ. ಪ್ರತಿಯೊಂದು ಒಂದು ವಾಷಿಂಗ್ ಮಿಷಿನ್ಗೆ ಲಿಕ್ವಿಡೆಲ್ಲ ನೋಡಬೇಕಿತ್ತು, ಮನೆಗೆ ಮಾಪ್ ಕೂಡ ನೋಡಬೇಕಿತ್ತು. ಎಲ್ಲ ನೋಡ್ಕೊಳ್ತಾ ಬರ್ತಾಯಿದ್ವಿ ರೇಟೆಲ್ಲ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು. ಕೆಲವೊಂದೊಂದು ಮಾರ್ಟ್ಗಳಲ್ಲಿ ಕೆಲವೊಂದೊಂದು ಟೈಮಲ್ಲಿ ಆಫರ್ ಅಂತ ಹಾಕಿರ್ತಾರೆ. ನಾವೇನೋ ಈ ಸರಿ ಹೋದಾಗ ಆಫರ್ ಇರಲಿಲ್ಲ, ನಮ್ಮ ಬ್ಯಾಡ್ ಲಕ್ ಅನಿಸುತ್ತೆ. ಅಂತೂ ಇನ್
ಹಂಗೆಲ್ಲ ಮುಗಿಸಿ ಮನೆಗೆ ಹೊರಟಿದೀವಿ. ಇಷ್ಟೆಲ್ಲ ಶಾಪ್ ಮಾಡಿದೀವಿ ಸದ್ಯಕ್ಕೆ. ಗಿಫ್ಟ್ ಎಲ್ಲ ನೋಡುವ.
ಹೋದಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಮಿಕ್ಸಿನೂ ಕೂಡ ಹಾಗೆ ತೊಗೊಂಡು ಬಂದೆ. ಇನ್ನು ಮನೆಯಲ್ಲೇ ಬಂದು ಎಲ್ಲ ವಸ್ತುಗಳನ್ನು ತೋರಿಸ್ತಾ ಇದ್ದೀನಿ ನಿಮಗೆ.
ಸ್ಪೂನ್ಗಳಂತೂ ಕೈಗೆ ಸಿಗಲ್ಲ ಎಷ್ಟಿದ್ರು, ಯಾರಾದರೂ ಬಂದಾಗ ಮಾನ ಮರ್ಯಾದೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸ್ಪೂನ್ಗಳು ತಗೊಂಡ್ಬಂದಿದ್ದೀನಿ. ಅದ್ರ ಜೊತೆಗೆ ನೋಡಿ ಇಲ್ಲಿ ಇದು ಏನಾದರೂ ಪೌಡ್ರ್ ಮಾಡ್ಕೊಳ್ಳೋಕ್ಕೋಸ್ಕರ ಮತ್ತು ಸ್ಮೂತಿ ಮಾಡ್ಕೊಳ್ಳೋಕ್ಕೆ, ಜ್ಯೂಸ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಟ್ರೆಂಡಲ್ಲಿ ಬಂದಿರೋ ಅಂಥದ್ದು. ಚಟ್ನಿ ಎಲ್ಲ ಮಾಡ್ಕೊಳ್ಬೋದು, ಹಾಗೆ ಪೌಡರ್ ಮಾಡ್ಕೊಳ್ಬೋದು. ಸೊ ನೋಡಿ ಇದು ಒಂದು ತೊಗೊಂಡ್ವಿ, ಹಾಗೆ ಮಿಕ್ಸಿ ಒಂದು ತೊಗೊಂಡಿದ್ದೀನಿ. ಜೊತೆಗೆ ಹೊಸ ಮನೆ ಗೃಹ ಪ್ರವೇಶ ಇರೋದ್ರಿಂದ ಅವರಿಗೆ ಏನು ಕೊಟ್ಟರೆ ಚೆನ್ನಾಗಿರುತ್ತೆ, ಯೂಸಿಗೆ ಬರೋಂಗೆ ನೆನಪಲ್ಲಿ ಇರೋ ಅಂಥದ್ದು ಕೊಡಬೇಕು ಅಂತ ಹೇಳಿ ಸೊ ಹಾಟ್ ಬಾಕ್ಸ್ ತಗೊಬಂದಿದ್ದೀನಿ. ಹಾಟ್ ಬಾಕ್ಸು ಅದು ಎಷ್ಟು ಲೀಟರ್ದು ಅಂತಂದರೆ ಟೂ ಪಾಯಿಂಟ್ ಟೂ ಲೀಟರ್ದು ಹಾಟ್ ಬಾಕ್ಸು. ಜೊತೆಗೆ ಅದ್ರ ರೇಟ್ ಬಂದು ಸೆವೆನ್ ನೈಂಟಿ ನೈನ್ ಇದೆ. ಇದರಲ್ಲಿ ಡಿಸ್ಕೌಂಟ್ ಅಂತ ಏನೂ ಸಿಗಲಿಲ್ಲ ನಮಗೆ. ಸೊ ಅದೇ ಗಿಫ್ಟ್ ಅವರಿಗೆ. ಹಾಟ್ ಬಾಕ್ಸ್ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ, ತೋರಿಸ್ಬಿಡ್ತೀನಿ ನಾನು ನಿಮಗೆ. ಸೊ ಇದು ಓಪನ್ ಆಗಿಲ್ಲ ನೋಡಿ ಫ್ರೆಂಡ್ಸ್, ಹಾಟ್ ಬಾಕ್ಸ್ ಈ ರೀತಿಯಾಗಿದೆ. ಸೊ ನನಗೆ ಇಷ್ಟ ಆಯ್ತು ಇದು ಹಾಟ್ ಬಾಕ್ಸು ನೋಡಿ. ಹಾಗಾಗಿ ಇರಲಿ ಒಂದು ಅವ್ರಿಗೊಂದು ನಮ್ಮದು ನೆನಪಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹೊಸ ಮನೆ ಎಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಿದಾರಲ್ಲ, ಎಲ್ಲ ಫೋಟೋಸ್ ಕೊಡ್ತಾರೆ, ಏನೆಲ್ಲ ಕೊಡ್ತಾರಲ್ವ. ಸೊ ನಾವು ಒಂದೇ ಕೊಟ್ಟಿದ್ದೇ ಕೊಡಬಾರ್ದು ಅಂದ್ಬಿಟ್ಟು ಗೋಸ್ಕರ ಹಾಟ್ ಬಾಕ್ಸ್ ತೊಗೊಂಡು ಬಂದಿದ್ದೀನಿ. ಸೊ ನೋಡಿ ಪಿಂಕ್ ಒಂದು, ವೈಟ್ ಒಂದು, ಎರಡು ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ಯಾವುದು ನಾನು ಇಟ್ಕೊಳ್ಳೋದು, ಯಾವುದು ಗಿಫ್ಟ್ ಕೊಡೋದು ಇನ್ನೂ ನೋಡಬೇಕು.
ಹಾಗೆ ಎಲ್ಲ ಬರಬೇಕಿತ್ತು. ಹಾಗೆ ಒಂದು ಸೋಪಿನ ಬಾಕ್ಸ್ ತೊಗೊಂಡಿದ್ದಾರೆ. ಹಾಗೆ ಶಾಂಪು ನೋಡಿ ಇಷ್ಟು ದೊಡ್ಡದು ನೋಡಿ, ಪೇಸ್ಟು. ಹಾಗೆ ನನಗೆ ಇದು ಬಾಟಲ್ಸು ತುಂಬ ಇಷ್ಟ. ಸೊ ಈ ಬಾಟಲ್ಲು ಆಲ್ರೆಡಿ ಫೋರ್ ಇತ್ತು, ಇನ್ನು ಫೋರ್ ಬೇಕಿತ್ತು ನನಗೆ, ಅದಕ್ಕೋಸ್ಕರ ತಗೊಂಡು ಬಂದೆ ಇದು ಬಾಟಲ್ನ.
ಒಂದಿಡಿ
ಸೊ ಇದು ಬಾಟಲ್ಲು, ಹಾಗೆ ಸಾಫ್ಟ್ ಟಚ್, ಹಾಗೆ ಇವಳು ಇದು ತಿಂತಾಳೆ ಜಾಸ್ತಿ,
ಮಖಾನ್.
ಮಖಾನ್ ತಿಂತಾಳೆ ಜಾಸ್ತಿ, ಹಾಗಾಗಿ ಮಖಾನ್ ತಗೊಂಡಿದ್ದಾಳೆ. ಜೊತೆಗೆ ಬಿಸ್ಕೆಟ್ಸು, ಅದೇ ಎರಡು ಪ್ಯಾಕು, ಮತ್ತು ಕಪ್ ತಗೊಂಡಿದ್ದಾಳೆ ನೋಡಿ ಫ್ರೆಂಡ್ಸ್, ಕಪ್ ಬೇರೆ ತಗೊಂಡಿದ್ದಾಳೆ ಅವಳು. ಮತ್ತು ಪಿ ಎಸ್ ಚೇಂಜ್ ಮಾಡಿದ್ದಾಳೆ ಅವಳು ಆ್ಯಕ್ಚುಲಿ ಬ್ರ್ಯಾಂಡು.
Wait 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 wait.
ಹೇಳಿ ಹೇಳಿ ಅದನ್ನೆಲ್ಲ ಎಡಿಟ್ ಮಾಡ್ಕೋಬೋದು.
ಕಪ್ಪು ಕರೆಕ್ಟಾಗಿ ದುಡ್ಡು ಕಾಣಿಸೋ ಕಡೆನೇ ಹಿಡ್ದಿದ್ದೀರ.
ಫ್ರೆಂಡ್ಸ್, ಫ್ರೆಂಡು ಫೋನ್ ಮಾಡಿ ಪಾರ್ಸಲ್ ಬಂದಿದೆ, ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳಿದಾಳೆ. ಸೊ ಇವಾಗ ಪಾರ್ಸಲ್ನ ರಿಸೀವ್ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಅಯ್ಯ, ಏನು ಪಾರ್ಸಲ್ ಅಂತ ಗೊತ್ತಿಲ್ಲ, ಗೃಹ ಪ್ರವೇಶಕ್ಕೆ ಕೊಡಬೇಕಾದಂಥ ಪಾರ್ಸಲ್. ಇವಾಗ ಹೋಗಿ ರಿಸೀವ್ ಮಾಡ್ಕೊಳ್ಳೋಣ, ಏನಿತ್ತು ಅಂತ ರತ್ನನ್ ಕೇಳಿ ತಿಳ್ಕೊಳ್ತೀನಿ. ಸದ್ಯಕ್ಕೆ ಬನ್ನಿ, ಅವ್ರು ಯಾರು ಫ್ರೆಂಡ್ಸು ನೋಡಿ ರಿಸೀವ್ ಮಾಡ್ಕೊಳ್ಳುವ. ಗಾಡಿ ಸ್ಟಾರ್ಟ್ ಮಾಡ್ಕೊ ಹೋಗ್ತಾ ಇದ್ದೀನಿ, ಬನ್ನಿ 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 ಬನ್ನಿ. ಸೊ ಫ್ರೆಂಡ್ಸ್, ಡೈರಿ ಸರ್ಕಲ್ಲಿಗೆ ಬಂದಿದ್ದೀನಿ. ಅವ್ರು ಯಾರಂತ ಗೊತ್ತಿಲ್ಲ, ಅವಳು ಫೋನ್ ಮಾಡಬೇಕು. ಎಲ್ಲಿದ್ದಾರೆ? ಗೋಲ್ಡ್ ಕಲರ್ ಬಟ್ಟೆ ಅಂತ ಹೇಳಿದ್ದಾರೆ. ಸೊ ನೋಡುವ ಎಲ್ಲಿದ್ದಾರೆ ಅಂತ ಫಸ್ಟ್. ಇದು ಹಾಸನ್ ಡೈರಿ ಸರ್ಕಲ್.
ಪಾರ್ಸಲಲ್ಲಿ ಗಿಫ್ಟ್ ಕಳಿಸಿರಲಿಲ್ಲ, ಅವಳೇ ಸರ್ಪ್ರೈಸಾಗಿ ಮಕ್ಕಳ ಜೊತೆ ಬಂದಿದ್ಲು. ಸೊ ನನಗೆ ನೋಡಿ ಶಾಕ್ ರಿಯಾಕ್ಷನ್ ಸಿಕ್ತು. ನಾನು ಸ್ಟಾರ್ಟಿಂಗ್ ನನ್ನ ರಿಯಾಕ್ಷನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಖುಷಿಯಾಯಿತು. ಒಂದು ಸ್ಟೋರಿ ಗೊತ್ತೇ ಇರಲ್ಲ, ಪೂಜಾ ನನ್ನ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿದ್ದೆ ನನ್ನ ತಂಗಿ ಪುಷ್ಪನ ಕಡೆಯಿಂದ. ಆ್ಯಕ್ಚುಲಿ ಪುಷ್ಪ ಮತ್ತು ಪೂಜಾ ಇಬ್ಬರು ಒಳ್ಳೆ ಗುಡ್ ಫ್ರೆಂಡ್ ಆಗಿದ್ದರು. ಅವ್ರ ಕಡೆಯಿಂದನೇ ನನಗೆ ಪೂಜಾ ಅವರು ಫ್ರೆಂಡ್ ಆಗಿದ್ದಂಥದ್ದು. ಮೊದಲಿಗೆ ಹಾಸನ್ಗೆ ಬಂದ ತಕ್ಷಣವೇ ಪುಷ್ಪಕ್ಕ ಅವ್ರ ಮನೆಗೆ ಹೋಗಬೇಕು ಅಂತ ಹೇಳಿ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು ಮನೆ ನೋಡಿಕೊಂಡು, ಹಾಗೆ ಪಾಪನೂ ಕೂಡ ನೋಡಿ ಮಾತಾಡಿಸ್ಕೊಂಡು ನಾವು ವಾಪಸ್ ರಿಟರ್ನ್ ನಮ್ಮ ಮನೆಗೆ ಬಂದಿದ್ದು. ಇವಾಗ ನಾವು ಇರೋವಂಥದ್ದು ಮನೆ ಪುಷ್ಪ ಅವ್ರ ಮನೆ. ಸೊ ಅವ್ರನ್ನೆಲ್ಲ ಮಾತಾಡ್ಸೋದಕ್ಕೋಸ್ಕರ ನಾವು ಪುಷ್ಪ ಅವ್ರ ಮನೆಗೆ ಹೋಗಿದ್ದೀವಿ. ಸೊ ನಮ್ಮ ಒಳ್ಳೆ ಗುಡ್ ಬಾಂಡಿಂಗ್ ಸ್ಟಾರ್ಟ್ ಆಗೋಕ್ಕೆ ಕಾರಣನೇ ನನ್ನ ತಂಗಿ ಮೇಯ್ನ್.
ಸ್ವೀಟ್ ಹಾರ್ಟ್ ಸರ್ಪ್ರೈಸ್ ಆಗಿ ಫ್ರೆಂಡ್ ಬಂದಿದ್ದಾಳೆ. ಏನು ಮಾಡಬೇಕು ಅಂತ ಕೈಕಾಲು ಓಡ್ತಾ ಇಲ್ಲ. ಸೊ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಬೀನ್ಸು ಹೆಸ್ರು ಕಾಳು ಪಲ್ಯ ಮಾಡ್ತಾ ಇದ್ದೀನಿ. ಪಲ್ಯಕ್ಕೆ ನೋಡಿ ಒಗ್ಗರಣೆನೂ ಹಾಕೊಳ್ತಾ ಇದ್ದೀನಿ. ಜೊತೆಗೆ ಸಾಂಬಾರು, ಸಾಂಬಾರು ಬಂದ್ಬಿಟ್ಟು ಬಸ್ಸಾಂಬಾರು ಮಾಡಿದ್ದೀನಿ.
ಅದ್ರ ಜೊತೆಗೆ ಒಬ್ಬಟ್ಟು ಮಾಡಿದ್ದೀನಿ. ಒಬ್ಬಟ್ಟು ನಮ್ಮ ಸೈಡಲ್ಲಿ ಅಕ್ಕಿ ರೊಟ್ಟಿ ಫೇಮಸ್, ಸೊ ಅಕ್ಕಿ ರೊಟ್ಟಿ ಮಾಡಿಟ್ಟಿದ್ದೀನಿ, ಬೇಯಿಸ್ಕೊಡ್ಬೇಕು. ಅದ್ರ ಜೊತೆಗೆ ಚಪಾತಿ ಮಾಡಿದ್ದೀನಿ. ಅಂದರೆ ನಾನು ಕವರಲ್ಲಿ ಏನಕ್ಕೆ ಪ್ಯಾಕ್ ಮಾಡಿಟ್ಟಿದ್ದೀನಿ ಅಂತ ಅಂದರೆ, ಊಟಕ್ಕೆ ಮಲ್ವಾ ರೈಸ್ ಅದ್ರ ಜೊತೆಗೆ ಮಾಡಿ ಎಲ್ಲ ಒಂದೊಂದು ಒಂದೊಂದು ತಿಂದರೆ ವೆರೈಟಿ ಜಾಸ್ತಿ ಆಗುತ್ತೆ, ಜೊತೆಗೆ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಅದಕ್ಕೆ ಅನ್ನ ಮಾಡಬೇಕು, ಅನ್ನ ರಸಮ್ಮು, ಆದರೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಶಾವಿಗೆ ಪಾಯಸನ. ಸೊ ಅವಳು ಬಂದಿರೋದೇ ಒಂದು ಖುಷಿ, ಅವರೆಲ್ಲ ಹೊರಗಡೆ ಇದ್ದಾರೆ. ಸೊ ಹೊರಗಡೆ ಬಂದಮೇಲೆ ಎಲ್ಲ ಮಾತುಕತೆ ಎಲ್ಲದೂ ನೋಡುವ. ಇವಾಗ ಏನು ಮಾಡೋದು, ಅಡುಗೆ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿರೋದ್ರಿಂದ ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಮಾಡಿ ಪ್ರಿಪೇರ್ ಮಾಡಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟಿಗೆ. ಸೊ ಬನ್ನಿ, ಎಷ್ಟು ಫಾಸ್ಟಾಗಿ ಆಗುತ್ತೆ ಅಷ್ಟು ಬೇಗ ಅಡುಗೆ ಕೆಲಸ ಮುಗಿಸ್ಕೊಬಿಡೋಣ. ಸದ್ಯಕ್ಕೆ ಇಷ್ಟಂತೂ ಮಾಡಿದ್ದೀನಿ ನೋಡಿ, ಒಬ್ಬಟ್ಟಾಗಿದೆ, ಸಾಂಬಾರಾಗಿದೆ, ಹಾಗೆ ಇವಾಗ ಪಲ್ಯ ಮಾಡ್ತಾಯಿದ್ದೀನಿ. ಚಪಾತಿ ರೊಟ್ಟಿ ನಮ್ಮ ಸೈಡದಂತೂ ಎರಡು ರೆಡಿ ಇದೆ. ಹಾಗೆ ಮ ರಸಮ್ ರೈಸ್ ಅದೆಲ್ಲ ಮಾಡಿದ್ರೆ ಆಗುತ್ತೆ. ಜೊತೆಗೆ ಶಾವಿಗೆ ಪಾಯಸ ಮಾಡೋದಾದರೆ ಶಾವಿಗೆ ಪಾಯಸ ಊಟಕ್ಕಿನ್ನೇನು ಓಕೆ, ಸ್ವೀಟು ಇದೊಂದೇ ಸಾಕಾಗಲ್ಲ ನನಗಿದ್ರೆ ಶಾವಿಗೆ ಪಾಯಸ ಮಾಡಿಬಿಡ್ತೀನಿ, ಈಸಿಯಾಗಿ ಆಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಕೆಲಸ ಫಾಸ್ಟಾಗಿ ಆಗಲಿ ಅನ್ನೋದಕ್ಕೋಸ್ಕರ ನಾನು ಬೆಳಗ್ಗೆ ಗೊತ್ತೇ ಇರಲಿಲ್ಲ ಅವಳು ಬರ್ತಾಳೆ ಅಂತ. ಆ್ಯಕ್ಚುಲಾಗಿ ಅವಳು ಬರ್ತಾಳೆ ಅನ್ನೋ ಒಂದು ಐಡಿಯಾ ಇದ್ದಿದ್ರೆ ಬೇರೆಯೇ ಮಾಡ್ಬೋದಿತ್ತು, ಅವ್ರು ಬಂದಾಗ ಒದ್ದಾಡೋದಿರಲಿಲ್ಲ. ಸೊ ಗುರುಪ್ರವೇಶಕ್ಕೆ ಬೇರೆ ಹೋಗಬೇಕು, ಇವಾಗ ರೆಡಿ ಆಗಬೇಕು. ಸದ್ಯಕ್ಕೆ ಅಡುಗೆ ಮಾಡಿ ಇಟ್ಬಿಟ್ಟು ಗೃಹಪ್ರವೇಶಕ್ಕೆ ರೆಡಿ ಆಗೋಣ ಅಂತ ಅಂದ್ಕೊಂಡು ಎಲ್ಲ ಪ್ರಿಪೇರ್ ಮಾಡ್ತಿದ್ವಿ. ಶಾಪಿಂಗ್ ಎಲ್ಲ ಹೋಗೋದಿತ್ತಲ್ಲ ಇವತ್ತು, ತುಂಬ ಟಯರ್ಡ್ ಆಯಿತು. ಬೆಳಗ್ಗೆ ಎದ್ದಿರೋದು ಐದು ಗಂಟೆಗೆ ಎದ್ದು ಐದು ಗಂಟೆಯಿಂದ ಇಲ್ಲಿ ತನಕ ನನಗೆ ಒಂದೇ ಸಮ ಕೆಲಸನೇ ಆಗಿದೆ ಹೊರತು ಮತ್ತೆ ಬೇರೆ ಏನು ಮಾಡೋಕ್ಕಾಗ್ತಾಯಿಲ್ಲ. ಸೊ ಸದ್ಯಕ್ಕೆ ಇವಾಗ ಇಷ್ಟು ಪ್ರಿಪೇರ್ ಮಾಡಿಟ್ಟಿದ್ದೀನಿ. Let's go, ಎಲ್ಲರ ಜೊತೆ ಕುತ್ಕೊಂಡು ಮಾತಾಡೋಣ ಬನ್ನಿ ಫ್ರೆಂಡ್ಸ್.
ನಂದು ಊಟದ ಊಟ ವಿಡಿಯೋ ಮಾಡೋದೇ ಹೋಗುತ್ತೆ ನನಗೆ.
ನೆನಪು ಮರ್ತೋಗುತ್ತೆ. ಹೆಂಗೆ ಅನಿಸ್ತೈತೆ ನಿನ್ನ ಟೇಸ್ಟಿಗೂ ನನ್ನ ಟೇಸ್ಟಿಗೂ?
ಸೂಪರ್, ಚೆನ್ನಾಗಿ ಅನ್ಸುತ್ತೆ ಅಕ್ಕ ಅಡುಗೆ.
ಹೆಂಗೆ ಅನಿಸ್ತೈತೆ ಮಕ್ಕಳ? ವಿಡಿಯೋಗಿಂತ ಫಾಸ್ಟ್ ಮಾಡಿದ್ನ
ಅದೇನ ಆ ಥರ.
ಅದು ಕತ್ಲಾದರೆ ಪೂಜಾ ಅದು ರೌಂಡ್ ಸರ್ಕಲ್ ಮಾಡುತ್ತೆ.
ಹ್ಮ್
ಅದನ್ನೇ ಈಗ ನೋಡಿ ಆದಾಗ ಅದು ಎಲ್ಲದಕ್ಕೂ ಫೇಸಲ್ಲಿ ಮಾತ್ರ ಫೋಕಸ್ ಮಾಡುತ್ತೆ, ಫೇಸಿಗೆ ಇದು ಮಾಡುತ್ತೆ. ಅದೇ ಬೆಳಕು ಜಾಸ್ತಿ ಆದಾಗ ಎಲ್ಲ ಕಡೆ ನೋಡು, ಇವಾಗ ಡೇ ಟೈಮ್ ಥರ ಕಾಣಿಸ್ತಾ ಇದೆಯಲ್ಲ, ಇವಾಗ ಯಾವುದನ್ನು ಇದು ಮಾಡಲ್ಲ, ಅದೇ ಎಲ್ಲ ಕ ರೆಕಗ್ನೈಸ್ ಮಾಡುತ್ತೆ.
ಹ್ಮ್ ಚೆನ್ನಾಗೈತೆ.
ಇವಾಗ ಏನೇನು ಇಷ್ಟ ಆಯಿತು ಅಂತ ನೋಡ್ಬೇಕು, ನೀನು ಹೇಳ್ಬೇಕು.
ಇನ್ನು ಊಟ ಮುಗಿಸಿ ಹೊರಟಿದ್ದು ಶಾಪಿಂಗ್ಗೆ. ಪಾಪು ಬಟ್ಟೆ ಮಿಸ್ ಆಗಿ ಮರೆತು ಬಂದಿದ್ದಕ್ಕೋಸ್ಕರ ತುಂಬ ಪಾಪು ಬಟ್ಟೆ ಶಾಪಿಂಗ್ ಮಾಡಿದ್ರು. ಸೊ ಶಾಪಿಂಗ್ ಎಲ್ಲ ಮುಗಿಸಿ ಬರೋಷ್ಟರಲ್ಲೂ ಆಲ್ರೆಡಿ ನಮಗೆ ಟೈಮ್ ಆಯಿತು. ಗೃಹ ಪ್ರವೇಶಕ್ಕೆ ಹೋಗೋಕ್ಕೂ ಟೈಮ್ ಮೀರಿ ಹೋಗಿತ್ತು, ಹೋಗೋಕ್ಕಾಗಲಿಲ್ಲ.
ಶಾಪಿಂಗ್ ಮುಗಿಸಿ ಮನೆಗೆ ಬಂದಿದ್ದಾಯಿತು. ಸೊ ಮನೇಲಿ ಹಿಂಗೆ ಕೂತಿದ್ದೀವಿ.
ಹಾಯ್.
ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇಂದಿನ ವಿಡಿಯೋನ ಇವತ್ತಿಗೆ ಇವತ್ತಿನ ವಿಡಿಯೋ ಸದ್ಯಕ್ಕೆ ಮುಗಿಸ್ತಾ ಇದ್ದೀನಿ.
ಇನ್ನೂ ಗೃಹ ಪ್ರವೇಶ ಬಾಕಿ ಇದೆ ಫ್ರೆಂಡ್.
ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ bye all, take care, love you.
ಇವತ್ತಿನ ರಾತ್ರಿ.